ಶ್ರೇಷ್ಠ ಹೇಗಿತ್ತು ಬಿದ್ದಿದ್ದು?
ಯಾಕೆ ನಿನ್ನಿಂದ ಬರೀ ನೋವು ನೋವು ನೋವು.
ನನಗ್ ನೋವು ಕೊಟ್ಟೆ, ನಿನಗ್ ನೋವು.
ಇದು ಅಲ್ಲ, ಇವಾಗ ಅದು ಗ್ರನೈಟ್.
ಬಸ್ಸು, ಈಗ ಒಂದ್ ಅದ್ಭುತವಾದ ಭೂಕಂಪ ಆಯ್ತು ಬಸ್ಸು, ನೀನ್ ನೋಡಿಲ್ಲ ಬಸ್ಸು, ನೋಡ್ಬೇಕಿತ್ತು ನೀವು.
ಒಳ್ಳೇದಾಯ್ತು ದೇವ್.
ಭೂಕಂಪ, ಈ ಭೂಕಂಪನ ನೋಡಿದವ್ರು ಇವರೆಲ್ಲ
ವಿಡಿಯೋ ಒಟ್ಟಿನಲ್ಲಿ ವಿಡಿಯೋ ಹಾಕಿ ಮದುವೆ ಮೇಡಮ್ ಅವ್ರದ್ದು.
ವ್ಲಾಗ್ಸ್ ನೋಡಿ, ಇನ್ನ ಫಾಲೋ ಮಾಡಿ. ಆಲ್ರೆಡಿ 140K ಆಗಿದೆ. ಏನು ಹಾಕ್ತೀರಾ, ಪಿಕ್ಚರ್ ಹಾಕ್ತೀರಾ, ರೀಲ್ ಹಾಕ್ತೀರಾ, ಹೀಗೆ ನನ್ನ ವ್ಲಾಗ್ಸ್ ಎಲ್ಲ ನೋಡಿ, ಅವ್ರನ್ನ ಫಾಲೋ ಮಾಡ್ತಾರೆ, ಅವ್ರನ್ನ ಅಪ್ರಿಶಿಯೇಟ್.
ಈ ಬಕೆಟ್ ನೀರು ಕ್ಯಾಮ್ರಾಗೆ ಬೀಳ್ಬಾರ್ದು ಅಂತ ಕ್ಯಾಮ್ರಾಗೆ ಈ ವ್ಯವಸ್ಥೆ ಮಾಡಿದ್ದಾರೆ. ಈಗ ಗೊತ್ತೇ ಆಗಲ್ಲ ಗ್ಲಾಸ್ ಇದೆ ಅಂತ. ಯಪ್ಪ. ಇದು ರಾತ್ರಿ 1 ಗಂಟೆ ಆಗಿರ್ಬೋದು. 1 ಗಂಟೆಲಿ ಸರ್ಕಸ್ ಮಾಡ್ತಾ ಇದ್ದೀವಿ. ಬರ್ತೀವಿ ಬಾಯಕ.
ಇದು ಭಾಗ್ಯಳ ನಿಜವಾದ ರೂಪ.
ತಾಂಡವ್ ಮದ್ವೆ ಆಗೋಕೆ ಅವನನ್ನ ಮದ್ವೆ ಮಾಡ್ಸಕ್ ನಿಂತಿದ್ದೀನಿ. ನಾನು ಬಿಡೋದಿಲ್ಲ. ನೀವು ತಾಂಡವ್ ಮದ್ವೆ ನೀವೇ ಕಂಕಣ ಕಟ್ಕೊಂಡು ಕೂತಿದ್ದೀರಾ. ನೀವು ತಾಂಡವ್ ಮದ್ವೆ
ಅಕ್ಕ, ನಮ್ಮ ಮನೇಲಿ ಒಂದ್ ಸೋಫಾ ಮಾಡ್ಕೊಡ್ಬೇಕು, ಮಾಡ್ಕೊಡ್ತೀರಾ? Build up. Build up. Okay okay okay, ಇರು ಇರು. ಬಾ, ಒಂದೆರಡು ಸ್ಟೆಪ್ ಬಾ.
ಶಿವಣ್ಣ ಬಂದ, ಶಿವಣ್ಣ ಬಂದ, ಶಿವಣ್ಣ ಬಂದ. ಇವ್ನು ಯಾರು ಮೂಗೊಳಗೆ ಇಟ್ಬಿಡು ಕ್ಯಾಮ್ರಾ.
ಹೇಯ್, ಕಟ್ ಮಾಡಿ.
ಮೇಡಮ್ ಬರ್ತಾ ಇದ್ದೀರಾ? ಹೇಳಿ ಮೇಡಮ್, ಏನು ಮೇಡಮ್?
ಇವಳಿಗೋಸ್ಕರ ಹೂವು ಬೇರೆ ಬಿಡಿಸ್ಬೇಕಿಲ್ಲಿ. ಇವಳಲ್ಲೋಗಿ ನನ್ನ ಗಂಡನ ಜೊತೆ ರೊಮ್ಯಾಂಟಿಕ್ ಆಗಿ ಸ್ಮೈಲ್ ಮಾಡ್ಕೊಂಡು. ಏನ್ ಬೇಕಾಗಿಲ್ಲ ಇವೆಲ್ಲ, ಏನ್ ಬೇಡ.
ನೋಡಿ, ಸೌತಿದ್ದೀರ, ಎಷ್ಟು ನೀಟಾಗಿ ಕುತ್ಕೊಂಡು ಮಾತಾಡ್ತಾರೆ ನೋಡಿ. ನಿಮ್ಗೆ ಎಷ್ಟು ಯಾಮಾರಿಸ್ತಾರೆ ನೋಡಿ, ಹೂವು ಹಾಕೊಂಡು.
ಏಯ್, ಇನ್ನು ಇನ್ನು ಇನ್ನು.
ಈಗ ಏನಾಯ್ತು ಇಲ್ಲಿ? BTS ಏನಾಯ್ತು ಮೇಡಮ್ ಇಲ್ಲಿ? ಏನಾಯ್ತು ಅಂತ ಹೇಳಿ ಈ ತಾಂಡವ್ ಅವ್ರೆ.
ಇವಾಗ ನಮ್ ಶ್ರೇಷ್ಠ, ನಾನು ಈ ತರ ಕಿಕ್ ಓದಿದ್ದೀನಿ ಅಂತ ಮಾಡಕ್ ಹೋಗಿ ತುಂಬಾ ಜೋಶ್ ಟ್ರೈ ಮಾಡ.
ಭಾಗ್ಯದ ಮೇಲೆ ಚಾಲೆಂಜ್ ಹಾಕ್ಬಿಟ್ಟು ಕಾಲ್ ಹಿಂಗ್ ಎತ್ತಿ ಅಕ್ಕ ಹೆಂಗ್ ಬಿದ್ದಿ. CCTV ಇರುತ್ತೆ.
ಅದು granite ಮೇಲೆ ಒಂದು ಬಮ್ ಮಾರ್ಕ್ ಆಗಿದೆ.
I take the video. ಪಾಪ, ಇನ್ನೆಲ್ಲಕ್ಕೆ ಎಷ್ಟು ನೋವಾಯ್ತು.
ಕಂಗ್ರ್ಯಾಚುಲೇಷನ್.
ಇವಾಗ ಇದಾದ್ಮೇಲೆ ಕಾವ್ಯಾದು ಸಿಚುವೇಶನ್ ಹಿಂಗಿರುತ್ತೆ.
ಖುಷಿ ನೋಡ್ರಪ್ಪ. ವಾಹ್ ಮೇಡಮ್, ಬ್ಯೂಟಿಫುಲ್ ಆಗಿ ಕಾಣ್ತಾ ಇದೀರಾ ಮೇಡಮ್.
ಏನ್ ಗೊತ್ತಾ? ಇದು ಹೇಳ್ತೀನಿ. ಒಂಚೂರು ಕೊಡ್ಕೊಳ್ಳಿ.
ನಿಮ್ ರೈಟ್ ಯಾವ್ದು, ಲೆಫ್ಟ್?
ಒಂಚೂರು ಕೊಡ್ಕೊಳ್ಳಿ ನೀವೇ. ಮುಖದ ಒಂಚೂರು ಬರ್ಸ್ಕೊಳ್ಳಿ ಹಂಗೆ, ಎಷ್ಟಾಗತ್ತೆ ಹಂಗೆ ಬರ್ಸ್ಕೊಳ್ಳಿ. ಈ ಡ್ರೆಸ್ ಎಲ್ಲ ಒಂಚೂರು ಹಂಗೆ ಕೊಡ್ಕೊಳ್ಳಿ ನೀವು.
ಮಿರರ್ ತೋರ್ಸಿದ್ರೆ ಎದ್ರಕೊಂಡ್ಬಿಟ್ರ ಅವಳು.
ಕಣ್ಣೆ ಒಂದು 7 ವರ್ಕಿಂಗ್ ಡೇಸ್ ಓಪನ್ ಮಾಡ್ತೀನಿ.
ಪಾಪ.
ಬೇಗ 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 ಬೇಗ.
ಎಷ್ಟ್ ಜನ ಆಡಿಯನ್ಸ್ ನಿಂತಿದಾರೆ ನೋಡಿ ನಿನ್ ಸೌಂದರ್ಯ ನೋಡಕ್ಕೆ.
ಜಳಕ ಬಾಗಲ್ಲ. ಬಾಗಲ್ಲ, ಜಳಕ. ಏನ್ ಮಾಡೋದು ಗೊತ್ತಾ ನೀವು? ಡ್ರೆಸ್ ಎಲ್ಲ ಒಂಚೂರು ಕೊಡ್ದ.
ಬೊಮ್ಮಂ.
ಇದು ಇಲ್ಲ ಫುಲ್ ಕೇಳು. ಇದು ಡ್ರೆಸ್ ಒಂಚೂರು ಕೊಡಬೇಡಿ. ಮುಖದೆಲ್ಲ ಒಂಚೂರು ಕೈಯಿಂದ ಬರ್ಸ್ಕೊಂಡಿರ್ತ. ಈ ಕೈ ನೋಡಿಲಿ, ಹಂಗೆ ಬರ್ಸ್ಕೊಂಡಿದ್ದಾರೆ ಅನ್ಕೊಳ್ಳಿ ಅಷ್ಟೇ ನೀವು.
ಭಾಗ್ಯಂಗ್ ಕಷ್ಟ ಕೊಟ್ರೆ ಹಿಂಗೆ ಆಗಿರೋದು.
ಈ ಕೂದಲೆಲ್ಲ ಒಂಚೂರು ಕೊಡ್ಕೊಂಡಿದ್ದಾರೆ ಅನ್ಕೊಳ್ಳಿ.
ಬದಲಾಗದಿರೋ ಗಂಡನಿಗೋಸ್ಕರ ನಾನ್ ಬದಲಾಗೋದು ಅಂದ್ರೆ ನಮ್ತನನೇ ಕಳ್ಕೊಂಡು ಹಾಗಾಗೋದು.
ಬಿಟ್ಕೊಟ್ಟಂಗಲ್ವಾ? ಅಂತ ನನ್ನ ಬಿಟ್ಕೊಟ್ಟಂಗಲ್ವಾ? ಬಿಟ್ಕೊಟ್ಟಂಗೆ ಅಲ್ವಾ?
ಬದಲಾಗದಿರೋ ಗಂಡನಿಗೋಸ್ಕರ ನಾನ್ ಬದಲಾಗೋದು ಅಂದ್ರೆ ನನ್ತನನ ಬಿಟ್ಕೊಟ್ಟ ಹಾಗೆ ಅಲ್ವಾ? ಎಷ್ಟೇ ಹೊಸ
ಈಗ ಹಾಕಿ, ಇನ್ನೊಂಚೂರು ಹಾಕಿ.
ಕನ್ನಡ ಕಿರುತೆರೆಯ ಪವರ್ಫುಲ್ ಅಪ್ಡೇಟ್ಗಾಗಿ tellywoodkannada ಪೇಜನ್ನು ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಹಾಗೂ ಯೂಟ್ಯೂಬ್ನಲ್ಲಿ ಫಾಲೋ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.